ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯಲ್ಲಿ 2018 ಮತ್ತು 19ನೇ ಸಾಲಿನ ವಿದ್ಯುತ್ ವಿಭಾಗದ ಕಾಮಗಾರಿಗಳಲ್ಲಿ ನಡೆದಿರುವಂತಹ ಅಕ್ರಮಗಳ ಬಗ್ಗೆ ಸಾರ್ವಜನಿಕ ವಲಯಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ಇವತ್ತು ಈಗಾಗಲೇ ದಾಖಲಾತಿಗಳನ್ನು ಪಡೆದಿದ್ದು, ಈ ದಾಖಲಾತಿಗಳನ್ನು ಒಳಗೊಂಡಂತೆ ಮಾನ್ಯ ಲೋಕಾಯುಕ್ತ ಇಲಾಖೆಯಲ್ಲಿ ದೂರನ್ನು ಸಹ ದಾಖಲು ಮಾಡಿರ್ತೀವಿ. ಅದರಂತೆ ಇವತ್ತಿನ ದಿನ ಇದೇ ತಿಂಗಳು 15ನೇ ತಾರೀಕು ಸ್ವತಂತ್ರ ಉದ್ಯಾನವನ ಬೆಂಗಳೂರಿನಲ್ಲಿ ಈ ಅಕ್ರಮಗಳನ್ನು ಪ್ರಶ್ನೆ ಮಾಡಿ ಈ ಅಕ್ರಮಗಳ ತನಿಖೆಯನ್ನ ಸಿಐಡಿಗೆ ಒಪ್ಪಿಸಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯಿಸುವ ಮುಖಾಂತರ ಡಾಕ್ಟರ್ BR Ambedkar ಪ್ರಚಾರ ಸಮಿತಿ ಒತ್ತಾಯಿಸ್ತಾ ಇದೆ. ಭ್ರಷ್ಟಾಚಾರ ವಿರೋಧಿಸುವಂತ ಪ್ರಗತಿಪರ ನಾಯಕರುಗಳು ಎಲ್ಲ ಜೊತೆಗೂಡ್ತಾ ಇದ್ದಾರೆ. ನೀಡ್ತೀವಿ. 26/7/2024ರಂದು ಒಂದು ನಿವೃತ್ತ ನ್ಯಾಯಮೂರ್ತಿಗಳನ್ನ ನೇಮಕ ಮಾಡಿ ಒಂದು ತಂಡ ರಚನೆ ಮಾಡಿ ತನಿಖೆ ಮಾಡಿ ಅದರ ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು. ಇದರಲ್ಲಾಗಿರುವಂತಹ ಅಕ್ರಮಗಳ ಬಗ್ಗೆ ಸರ್ಕಾರ ಏನ್ ಕ್ರಮ ತಗೊಳುತ್ತೋ ಅದನ್ನ ನಿರ್ವಹಿಸಬೇಕು ಅಂತ. ಅದೇ ನಿಟ್ಟಿನಲ್ಲಿ ಮನಗೊಂಡಂತ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯವರು ದಿನಾಂಕ 10/9/2024ರಂದು ನಮ್ಮ ಪತ್ರದ ಮೇಲೆ ಬರೀತಾರೆ. ಸದರಿ ಪ್ರಕರಣಗಳನ್ನ ನಿವೃತ್ತಿ ನ್ಯಾಯಾಧೀಶರಿಂದ ತನಿಖೆ ಮಾಡಿಸಿ ಒಂದು ತಿಂಗಳ ಒಳಗೆ ವರದಿಯನ್ನು ನೀಡಬಹುದು ಅಂತ. ಇದುವರೆಗೂ ಯಾವುದೇ ರೀತಿಯಾದಂತಹ ಈ ಪತ್ರಕ್ಕೆ ಕಿಮ್ಮತ್ತಿನ ಕಾಸಿನ ಬೆಲೆ ಇಲ್ಲ ಸರ್. ಮೊನ್ನೆ ಮುಖ್ಯ ಕಾರ್ಯನಿರ್ವಾಹಕರು ಬರೆದಿರುವಂತಹ ಈ ಒಂದು ಅಕ್ಷರಗಳಿಗೆ ಬೆಲೆ ಇಲ್ಲದ ದಾಖಲಾತಿಗಳನ್ನ ತಮ್ಮ ಮುಂದೆ ಇಟ್ಟಿದ್ವಿ. ಇವನ್ನೆಲ್ಲವನ್ನು ನಿಸ್ವಾರ್ಥವಾಗಿ ಸಾರ್ವಜನಿಕ ವಲಯಕ್ಕೆ ತಲುಪಿಸಬೇಕಾಗಿರೋ ಜವಾಬ್ದಾರಿ ನಿಮ್ದು ನಮ್ದು. ಸಾರ್ವಜನಿಕರ ಕಂದಾಯದ ಹಣ ಪೋಲಾಗ್ತಾ ಇದೆ, ಕೋಟ್ಯಾಂತರ ರೂಪಾಯಿ ಬಡಬಗ್ಗರ ಅಭಿವೃದ್ಧಿಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಬಳಸಬೇಕಾಗಿರುವಂತದ್ದು. ಅದನ್ನ ಪ್ರಶ್ನೆ ಮಾಡೋದಕ್ಕೆ ಇದೇ ತಿಂಗಳು 15ನೇ ತಾರೀಕು ಅಥವಾ 20ನೇ ತಾರೀಕು ಇವೆರಡು ದಿನಾಂಕಗಳಲ್ಲಿ ಬೃಹತ್ ಮಟ್ಟದ ಹೋರಾಟವನ್ನ ಡಾಕ್ಟರ್ BR Ambedkar ಪ್ರಚಾರ ಸಮಿತಿ ಹಮ್ಮಿಕೊಳ್ತದೆ ಸರ್. ಈ 18-19ನೇ ಸಾಲಿಗೆ ಸಂಬಂಧಪಟ್ಟಿದ್ದೆ ಅಲ್ಲ, 32 ಕಾಮಗಾರಿಗಳು, ಒಂದೊಂದು ಕಾಮಗಾರಿನೂ 10 ಕೋಟಿ, 2 ಕೋಟಿ, 3-3 ಕೋಟಿ ಮೇಲೆ ಇರುವಂತದ್ದೇ. ನಾವು ಇದನ್ನ ಪ್ರಶ್ನೆ ಮಾಡಲೇಬೇಕಾಗಿದೆ ಸರ್. ಸುಮಾರು ವರ್ಷಗಳಿಂದ ಬೇರೆ ಬಿಟ್ಟಿರುವಂಥದ್ದು ಇವು ಒಂದೇ ಅಲ್ಲ.
ಹಗರಣಗಳ ಒಂದು ದೊಡ್ಡ ಸಾಗರ. ಈಗಾಗಲೇ ನಾವು ಒಂದು 6 ತಿಂಗಳ ಹಿಂದೆ ನಾವು ಇದ್ರ ಬಗ್ಗೆ ಇಲ್ಲಿ ದೊಡ್ಡ ಒಂದು ಚರ್ಚೆ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನು ಸಹ ನಾವು ರಿಲೀಸ್ ಮಾಡಿದ್ವಿ. ಬಟ್ ಏನು 18-19ರಲ್ಲಿ ನಡೆದಿದೆ 32 ವಿಭಾಗಗಳಲ್ಲಿ ತುಂಬ ದೊಡ್ಡ ಒಂದು ಸರ್ಕಾರಕ್ಕೆ ಇವರು ಮಾಡ್ತಕ್ಕಂಥ ದೊಡ್ಡ ಮೋಸ ಇದು. ಎಲ್ಲ ಪಬ್ಲಿಕ್ ಅಮೌಂಟು ಕಂದಾಯ ರೀತಿಯಲ್ಲೆಲ್ಲ ವಸೂಲಿ ಮಾಡಿ ಮತ್ತೆ ಅವರಿಗೆ ಮೋಸ ಮಾಡುವಂಥ ಕೆಲಸಗಳು ತುಂಬ ಆಗ್ತಿದೆ. ಸರ್ಕಾರದ ಗಮನಕ್ಕೂ ತರ್ತೀವಿ, ಅಧಿಕಾರಿಗಳಿಗೆ ಶಿಕ್ಷೆ ಆಗುವಂಥ ಕೆಲಸಕ್ಕೂ ನಾವು ಪ್ರಯತ್ನ ಮಾಡ್ತೀವಿ. ನ್ಯಾಯಾಧೀಶರ ಒಂದು ಮನವಿಗೂ ಸಹ ಅವರು ಕಿಮ್ಮತ್ತು ಬೆಲೆ ಕೊಡ್ತಾ ಇಲ್ಲ ಅಂದ್ರೆ ಇನ್ಯಾವ ರೀತಿ ಅವ್ರು Geetha electronics, Arvind electronics, Kumar electronics ಇವರೆಲ್ಲ ಯಾವ ಮಟ್ಟಕ್ಕೆ ಅಲ್ಲಿ ಬೇರ್ ಬಿಟ್ಟಿದ್ದಾರೆ ಅಂತ ನೋಡೋದ್ರಲ್ಲೇ ಗೊತ್ತಾಗುತ್ತೆ. ದಾಖಲಾತಿಗಳ ಸಮೇತ ನಾವು ಇಲ್ಲಿ ಪ್ರೂವ್ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಹೋರಾಟನೂ ಸಹ ಫ್ರೀಡಂ ಪಾರ್ಕ್ ಅಲ್ಲಿ ಇಟ್ಕೊಂಡಿದ್ದೀವಿ.
ಇವರಿಗೆ ಮೇಯ್ನ್ ಆಗಿ ಅವ್ರಿಗೆ ಕ್ರಿಮಿನಲ್ಸ್ ಅಂತಾನೆ ಹೇಳಿ ಅಧಿಕಾರಿಗಳ ವಿರುದ್ಧ ದೊಡ್ಡ ಒಂದು ಕೇಸ್ ಹಾಕ್ಬೇಕು ಅಂತ ನಮ್ಮ ಒಂದು ಸಂಘಟನೆಯ ತೀರ್ಮಾನ ಆಗಿದೆ.
ಕಾಮಗಾರಿಗಳಿಗೆ ಸಂಬಂಧಪಟ್ಟಂತ ಕೆಲವೊಂದು ದಾಖಲಾತಿಗಳನ್ನ ನಾವು ಕೇಳಿ ಪ್ರಶ್ನೆ ಮಾಡಿದಾಗ ಅವ್ರು ನಿರ್ದಿಷ್ಟವಾಗಿ ಕೊಡ್ತಾರೆ. ಸಾರ್ವಜನಿಕ ಏನು ಟೆಂಡರ್, ಸಾರ್ವಜನಿಕ ಗೋಪ್ಯತೆ ಕಾಯ್ದೆ ಏನಿದೆಯೋ ಆ ಗೋಪ್ಯತೆ ಕಾಯ್ದೆ ಒಡೆಯಲ್ಲಿ ನಿರ್ದಿಷ್ಟವಾಗಿ ಹೇಳ್ತದೆ. 4G extension ಕೊಟ್ಟರು ಯಾವುದೇ ಕಾಮಗಾರಿ ನಡೆದ್ರು ಆ ಕಾಮಗಾರಿಗೆ ಸಂಬಂಧಪಟ್ಟಂತ GPRS ಭಾವಚಿತ್ರಗಳನ್ನ ಶೇಖರಣೆ ಮಾಡಬೇಕು ಮತ್ತು ಗುಣಮಟ್ಟದ ಪ್ರಮಾಣ ಪತ್ರಗಳನ್ನು ಶೇಖರಣೆ ಮಾಡಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಕಾಮಗಾರಿ ನಡೆಯುವಂಥ ಸಂದರ್ಭದಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳು ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಬೇಕು, ಕಾಮಗಾರಿಗಳು ಪರಿಶೀಲನೆ ಮಾಡಬೇಕು, ಅದರ ಭಾವಚಿತ್ರಗಳನ್ನು ಶೇಖರಣೆ ಮಾಡಿಡಬೇಕು ಅಂತ ಬೋರ್ಡ್ ಹಾಕಬೇಕು ಅನ್ನೋದು ಇರ್ತದೆ. ಸಾರ್ವಜನಿಕರಿಗೆ ಇಷ್ಟು ಅಮೌಂಟು, ಇಷ್ಟು ದೊಡ್ಡ ಮೊತ್ತ ಇವರು ಕಾಂಟ್ರಾಕ್ಟ್ರು ಮತ್ತು ಇಷ್ಟು ದಿನಗಳ ಕಾಲ ಇವರು ನಿರ್ವಹಣೆ ಮಾಡಬೇಕು ಗುತ್ತಿಗೆ ಆದ ಮೇಲೂ ಅನ್ನೋದು ಎಲ್ಲ ಇರ್ತದೆ. ನಮಗೆ ನಿರ್ದಿಷ್ಟವಾಗಿ ಅವ್ರ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ನಾವು ಕೇಳಿದಾಗ ಕೊಡ್ತಾರೆ. ನಮ್ಮ ಮಂಡಳಿಯಲ್ಲಿ ಯಾವುದೇ ರೀತಿಯಾದಂತಹ GPRS ಆಧಾರಿತ ಭಾವಚಿತ್ರಗಳು ಲಭ್ಯವಿರುವುದಿಲ್ಲ. ಅದಾದ ನಂತರ ಗುಣಮಟ್ಟ ಪ್ರಮಾಣ ಪತ್ರಗಳು ನಮ್ಮಲ್ಲಿ ಇರೋದಿಲ್ಲ, ಯಾವುದೇ ರೀತಿಯಾದಂತಹ ದಾಖಲಾತಿಗಳು, ಸೂಕ್ತ ದಾಖಲಾತಿಗಳು ನಮ್ಮಲ್ಲಿ ಇರೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಕೊಡ್ತಾರೆ. ನಾವೀಗಾಗಲೇ ಅದನ್ನ ಮಾಹಿತಿ ಆಯೋಗದಲ್ಲೂ ಸಹ ಎರಡನೇ ದ್ವಿತೀಯ ಮೇಲ್ಮನವಿಯನ್ನು ಸಲ್ಲಿಸಿದ್ದೀವಿ. ಅಲ್ಲೂ ವಿಚಾರಣೆ ನಡೀತಾ ಇದೆ. ಮೂರನೇ ನ್ಯಾಯಾಧೀಶರು ಮೂರನೇ ಪೀಠದಲ್ಲಿ ವಿಚಾರಣೆ ನಡೀತಾ ಇದೆ. ಪಾಸ್ ಆಗಿದೆ, ಬಿಲ್ ಎಲ್ಲ ಕ್ಲಿಯರ್ ಆಗಿದೆ.
वदनं मधुरं नयन।